ಕರಿದ್ರೆ ಐ ಡೆಫಿನೆಟ್ಲಿ ಗೋ ಬಿಕಾಸ್ ಐ ಫೀಲ್ ಲೈಕ್ ನಮ್ ಇಂಡಸ್ಟ್ರಿ ಐ ದ ಲಾಸ್ಟ್ ಗಿಫ್ಟ್ ವಿ ತುಂಬಾ ಜನ ಆದ್ರೂ ಕೂಡ ಇಂಡಸ್ಟ್ರಿ ಕರತಾ ಇದ್ದಾರೆ ಪ್ರಯತ್ನ ಪಡ್ತಾ ಇದಾರೆ ಒಂದ್ ಒಳ್ಳೆ ಸಿನಿಮಾ ಮಾಡ್ಬೇಕಂತ ಸೊ ಅಂತವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ಲ ಸೊ ಇನ್ ದೆನ್ ಐ ಹ್ಯಾವ್ ದಟ್ ಪೊಸಿಷನ್ ಇವತ್ ನಾನು ಈ ಪೊಸಿಷನ್ ಇಲ್ಲಿದ್ದೀನಿ ಅಂದ್ರೆ ನೀವೆಲ್ಲಾರು ಕಾರಣ ಅದಕ್ಕೆ ಆಕ್ಚುಲಿ ಎಲ್ರು ಸಿನಿಮಾ ನೋಡಿದೀರಾ ನೀವೆಲ್ರೂ ನಂಗೆ ಸಪೋರ್ಟ್ ಮಾಡಿದೀರ ಸೊ ಟುಡೇ ನನಗೆ ಅವಕಾಶ ಸಿಗದಾಗ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಸೊ ಯು ರಿಯಲಿ ಥಿಂಕ್ ಹೈಟ್ ಅಂಡ್ ಫಿಸಿಕ್ ಮ್ಯಾಟರ್ ಆಗುತ್ತೆ ಅಂತ ಐ ಇಟ್ ಕಮ್ಸ್ ಟು ನೋ ಮ್ಯಾಟರ್ಸ್ ನಿಮ್ಮ ಮೈಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅದು ತುಂಬಾ ಮುಖ್ಯ ಯೋರ್ ಸ್ಕಿಲ್ ಇಸ್ ವೆರಿ ಇಂಪಾರ್ಟೆಂಟ್ ಸೊ ಬಾಸ್ಕೆಟ್ಬಾಲ್ ಆಡುವಾಗ ಐರಿ ಫೋಕಸ್ ವೆರಿ ಕಂಪೆಟೇಟಿವ್ ಪ್ಲೇಯರ್ ಸೊ ಯಾ i don't think nivar you play any sports okay yeah okay sports is amazing it does so much it's so good for your mental health and uh, it's a great way to take your uh, if you're worried about anything sports is a great great way to release all that uh, negative energy she's learning definitely what you are doing you are you sit up again good okay yeah one more question ma'am so uh, women empowerment bage you uh, are doing any actions and uh, qpr is also a great initiative to empower women so what's your thought about women empowerment with this i request you to please pass on the mic we'll take one more question for somebody else as well yeah over to you a uh, great question and uh, like i said uh, i am very happy to be associated because this is a great cause want and hear the henmaking gets a recognition sigal in the industry so i think e one queens premier league and henmakers ಪ್ಲೇ ಸ್ಪೋರ್ಸ್ ಅವ್ರಿಗೆ ಒಂದು ರೆಕಗ್ನಿಷನ್ ಸಿಗುತ್ತೆ ಅದರಿಂದ ಅವ್ರಿಗೆ ಒಂದು ಅವಕಾಶನೂ ಸಿಗಬಹುದು ಸಿನಿಮಾದಲ್ಲಿ ಸೊ ಐ ಥಿಂಕ್ ಇಟ್ಸ್ ಅ ಗ್ರೇಟ್ ಥಿಂಗ್ ಅಂಡ್ ಐ ಥಿಂಕ್ ಫಸ್ಟ್ ಟೈಮ್ ನಾನು ಇಂಡಸ್ಟ್ರಿಗೆ ಬಂದು ಅಟ್ ಲೀಸ್ಟ್ ಒಂದು ಎಪ್ಪತ್ತು ವರ್ಷ ಆಗಿರ್ಬೋದು ಈ ತರ ನೋಕರಿ ಹಸ್ ಡನ್ ಫಾರ್ ಅಸ್ ಬಿಫೋರ್ ಯು ನೋ ಸೊ ಅಟ್ ಲೀಸ್ಟ್ ನೌ ಸಂಸ್ ಥಿಂಕಿಂಗ್ ಅಪ್ ಇಟ್ ಅಯರ್ ಇಟ್ಸ್ ಅ ಗ್ರೇಟ್ ಥಿಂಗ್